ಹೌದು.
ಹೆಣ್ಣು ಹುಟ್ಟಿದ್ರ ಹುಣ್ಣು ಹುಟ್ಟಿತೈತಿತ್ರಿ ಅವ್ವ ಅಂತ.
ಹೌದು.
ಯಾರು ಹುಣ್ಣು ಹುಟ್ಟಿತೈತಿದ್ರ?
ಹೌದು.
ಹೆಣ್ಮಕ್ಳು ಹುಟ್ಟ್ರೆ ಯಾರು ಎಂದು ಸಂತೋಷ ಪಟ್ಟಿಲ್ಲ. ಆದ್ರ ಕವಿ ಬರಿತಾನ ಒಂದ್ ಕಡೆ.
ಹೌದು.
ಕವಿ ಬರಿತಾನ ಒಂದ್ ಕಡೆ ಹೆಣ್ಮಕ್ಳ ಬದಲ.
ಏನಂತಪ್ಪ?
ಅಂದು ಕೈಯಲ್ಲಿ ಖಡ್ಗ ಹಿಡಿದು ಬ್ರಿಟಿಷರ ರುಂಡ ಚಂಡಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣಲ್ಲವೇ?
ಹೌದಪ್ಪ, ಹೌದು.
ಯವ್ವ, ಕೈಯಾಗ ಒನಕೆ ಹಿಡಿದು ಕಳ್ಳರಿಗೆ ಬುದ್ಧಿ ಕಲಿಸಿದ ಒನಕೆ ಓಬವ್ವ ಹೆಣ್ಣಲ್ಲವೇ?
ಹೌದಪ್ಪ, ಹೌದು.
ಸ್ಟೇಷನ್ ಮಾಸ್ತರ್ ನಾನಾ ಪರಿ ಬೀಡರ್ನು ತನ್ನ ಶೀಲವನ್ನು ಕಾಯ್ದುಕೊಂಡು ಗಂಡಿಗೆ ಉಡುಪಾಕಿಟ್ಟಿರ್ತಕ್ಕಂಥ ಯಾರು?
ಹೌದು. ಹಾ, ಹಾ. ಯಾರು?
ಯಾರು ಹೇಳ್ರಿ? ಕಡ್ಲಿಮಟ್ಟಿ ಕಾಶಿಬಾಯಿ ಹೆಣ್ಣಲ್ಲವೇ?
ಹೌದು.
ಈ ಕಡೆ ಕೇಳು. ಇಂದು ಬರಿತಾನೆ ಕವಿ ಸರ್.
ಹೌದು.
ಇಂದು ಬರಿತಾ ಇದ್ದಾನೆ.
ಏನಂತಪ್ಪ?
ನೋಡಿ ಸರ್, ಇಂದು ಬರಿತಾ ಇದ್ದಾನೆ.
ಹೌದು.
ತಿಹಾರಿ ಜೈಲಿನಲ್ಲಿರ್ತಕ್ಕಂಥ ಕಳ್ಳರಿಗೆ ಬುದ್ಧಿವಾದ ಹೇಳಿ ಜೈಲಿನಿಂದ ಮುಕ್ತಗೊಳಿಸಿದ ಕಿರಣ್ ಬೇಡಿ ಹೆಣ್ಣಲ್ಲವೇ?
ಹೌದು. ಹೌದಪ್ಪ, ಹೌದು.
ಭಾರತ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಇಂದಿರಾ ಗಾಂಧಿ ಹೆಣ್ಣಲ್ಲವೇ?
ಹೌದು. ಹೌದಪ್ಪ, ಹೌದು.
ಚಿಕ್ಕೋಡಿ ಮತಕ್ಷೇತ್ರದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೆಣ್ಣಲ್ಲವೇ?
ಹೌದಪ್ಪ, ಹೌದು.
ಹಾಲು ಮತದ ಹುಲಿ.
ಹೌದು.
ಹುಲಿಯನ್ನೇ ಪ್ರಚಾರಕ್ಕೆ ಬಲಗಡೆ ತೆಗೆದುಕೊಂಡು ಪ್ರಚಾರ ಮಾಡಿರ್ತಕ್ಕಂಥ ವಸಂತರಾವ್ ಪಾಟೀಲರ ಮಗಳು ಪ್ರತಿಭಾ ಪಾಟೀಲ್ ಹೆಣ್ಣಲ್ಲವೇ?
ಆಹಾ. ಹೌದಪ್ಪ, ಹೌದು.
ಹೆಣ್ಣು ಹುಣ್ಣಲ್ಲ, ಹೆಣ್ಣು ಹುಣ್ಣಲ್ಲ, ಕವಿ ಬೀಳ್ತಾನೆ. ಇವತ್ತು ಹಾಲು ಮತದೊಳಗ ಎಂಟನೆಯ ಬಂಟಾಗಿ ಅಮೋಘ ಸಿದ್ಧನ ಮ್ಯಾಲ ಜೋಡಿ ಸಡ್ಡು ಹೊಡೆದ ಹಾಡ ಹಾಡಿ ಹಾಲು ಮತದ ಹೆಬ್ಬುಲಿ ಯಾರಂತ ಕೇಳ, ಸುಮಿತ್ರಕ್ಕ ಮುಗಳಿಯಾಳ ಹೆಣ್ಣಲ್ಲವೇ?
ಹೌದು. ಹೌದು.
ಬೀರಾಣ ದೇವರು ನನ್ನ ನಂದಿಗೆ ಕೊದಲಿಗೆ ನಂದನ ಮನದೊಳಗ ಕಾಡಿನೊಳಗ ಕಂಚಲದ ಆಲದ ಮರಕ್ಕೆ ಹೋದ ಕಂದನ ಕಟ್ಟಿದ್ರು.
ಹೌದು. ಹೌದು.
ಆ ಕಂದನ ನಿಲ್ಲಿಸ್ಕೊಳಕ್ ಯಾರು ಹೋಗಿರ ಅಂತ ಕೇಳ.
ಯಾರಪ್ಪ?
ಅಕ್ಕವ್ವ ಮಾಯವ್ವ ಆಡ ಕಾಯ್ಕೋತ ಹೋಗಿದ್ರು.
ಹೌದು, ಹೌದು.
ಆಡ ಕಾಯ್ಕೋತ ಹೋದ ಹೊತ್ತಿನೊಳಗ ಆಲದ ಮರದೊಳಗ ಎಲ್ಲಿತ್ತಪ್ಪ ಅಂತ ಕೇಳಿದ್ರ, ಬೀರಣ್ಣ ದೇವರ ತೊಟ್ಲೆ ಮ್ಯಾಲಿತ್ತು.
ಹೌದು.
ಸುರಮದೇವಿ ಹೊಟ್ಟಿಲೆ ಇದ್ದು ಹಡದಿದ್ದಳ ಅಷ್ಟ.
ಹೌದು.
ಆದ್ರ ಹಡದ ನಂತರ ದೋಷಗಾರ ವೇಷ ತೊಟ್ಟ ಕಳವಿ ನಾರಾಯಣಗೌಡ ಏನ್ ಮಾಡಿದ ಅಂತ ಕೇಳಿದ್ರ?
ಏನಪ್ಪ?
ನಾರಾಯಣಗೌಡನ ತಂಗಿ ಸುರಾಮದೇವಿ, ಸುರಾಮದೇವಿ ಎಲ್ಲರ ಗಂಡ ಹಡದಂದ್ರೆ ನನ್ನ ಹೆಣ್ಣಿಗೆ ಮೂಲ ಆಗ್ತದ.
ಹೌದು.
ಹೆಣ್ಣು ಹಡದಂದ್ರೆ ನನ್ನ ಗಂಡು ಕೊಡ್ಬೇಕಾಗ್ತದ ಅಂತ ತಿಳಿದ ಈ ಮಗುವನ್ನು ಹೇಗಾದ್ರೂ ಮಾಡಿ ಸಂಹಾರ ಮಾಡ್ಬೇಕಂತ ಪ್ಲಾನ್ ಮಾಡಿ ದೋಷಗಾರ ವೇಷ ತೊಟ್ಟು ಹೋಗಿ ಹೇಳ್ತಾನ.
ಹೌದು. ಹೌದು.
ಏನ್ ಹೇಳ್ತಾನ ಮಾಡೋಣ?
ಏನ್ ಹೇಳ್ತಾನಪ್ಪ?
ನಿನ್ನ ಅಣ್ಣಗೆ ಸಾವದ ಈ ಮಗ ಉಳಿದ್ರ ನಿನ್ನ ತವರು ಮನೆಗೆ ಕಂಟಕದ.
ಹೌದು. ಹೌದಪ್ಪ, ಹೌದು.
ನಿನಗೆ ಕಂಟಕದ. ಒಂದು ಹೊತ್ತಿನೊಳಗೆ ಇಂಥ 10 ಮಕ್ಕಳು ಹಡಿಬಹುದು ಅಂತ ತಿಳಿದ ಕಳವಿ ನಾರಾಯಣಗೌಡನ ಮಾತು ಕೇಳಿ ತಂಗಿ, ಅಣ್ಣನ ಮಾತು ಕೇಳಿ ತಂಗಿ ಏನ್ ಮಾಡ್ತಾಳ ಅಂತ ಕೇಳಿದ್ರ?
ಏನಪ್ಪ?
ಬೀರಾನ ದೇವರು ನನ್ನ ಹುಟ್ಟಿದ 7 ದಿನಕ್ಕೆ ಅಡವಿ ಕಟ್ಟತಕ್ಕಂತ ಕೆಲಸ ಯಾರು ಮಾಡ್ತಾರ?
ಹೌದು.
ಕಳವಿ ನಾರಾಯಣಗೌಡ ಮಾಡ್ತಾನ. ನಾಲ್ಕು ಮಂದಿ ದೈತ್ರನ್ನ ಕೊಟ್ಟು ಕಳಿಸಿರ್ತಾನ.
ಹೌದು.
ತಾಯಿ ಉಣಿಸಲಿಲ್ಲ, ತಿನ್ನಿಸಲಿಲ್ಲ.
ಹೌದು. ಹೌದು.
ತಾಯಿಗೆ ದುಃಖ ಆಗಾಕತ್ತೈತಿ.
ಹುಟ್ಟಿದ 7 ದಿನ ಆಗೈತೆ, ಮಗನನ್ನ ಕಾಡಿಗೆ ಕಟ್ಟಬೇಕಂತ ತಿಳಿದು ನಿರ್ಧಾರ ಮಾಡಿ ತಾಯಿ ಏನ್ ಮಾಡ್ತಾಳ ಅಂದ್ರ, ನಾಲ್ಕು ಮಂದಿ ದೈತರ ಕೈಯಾಗ ಮಕ್ಕಳನ್ನು ಕೊಡ್ಬೇಕಂತ ತಿಳಿದು ಏಳು ತರ ಹಾಸಿಗೆ ಹಾಸಿ, ಏಳು ತರ ಜರ್ತಾರ ಮ್ಯಾಲ ಏನ್ ಮಾಡ್ತಾಳ ಅಂದ್ರೆ ಅರಿವಿಗಳನ್ನು ಹೊಚ್ಚಿ, ನಾಲ್ಕು ಮಂದಿ ದೈತರಿಗೆ ಊಟಕ್ಕೆ ಕೊಟ್ಟು ಹೋಗ್ರಿ ಅಂತ ಹೇಳ್ತಾಳ.
ಏನಪ್ಪ? ಹಾಸಿ. ಹೌದು. ಹೌದಪ್ಪ.
ತೊಟ್ಟಿಲದಾಗ ಬೀರಾಮದೇವರ ಮನೆಗಾನ 7 ದಿನದ ಕಂದದಾರ. ನಾಲ್ಕು ಮಂದಿ ಕೂಡ ತೊಟ್ಟಿಲಿಗೆ ಹೆಗಲು ಕೊಟ್ಟು ಎತ್ತಾರ, ತೊಟ್ಟಲು ಎತ್ತಲಿಲ್ಲ ಬಂಧುಗಳೇ.
ಹೌದಪ್ಪ, ಹೌದು, ಕರೆ ಮಾತಿದು.
ನೆಲ ಬಿಟ್ಟು ಅಳಿಗಾಡ್ಲಿಲ್ಲ. ಅವಾಗ ಸುರಮದೇವಿ ಹೇಳ್ತಾರ, ನೀ ಎಲ್ಲ ಹೇಳಿದ್ವಾ, ನಿನ್ನ ಅಣ್ಣಗೆ ಸಾವತ್ತಿದ್ದ ಮಗನನ್ನ ಪ್ರಾಣ ಕೊಡಕತ್ತಿ.
ಹಾ ಹಾ. ಹೌದು.
ನಾವು ಒಯ್ಬೇಕಂದ್ರ ಆ ತೊಟ್ಲು ಎತ್ತುವತ್ತು ಏನ್ ಮಾಡ್ಬೇಕಂದಾಗ ಸುರಮದೇವಿ ಹೇಳ್ತಾಳ, ಭೂಮಿ ತಾಯಿಗೆ ನಮಸ್ಕಾರ ಮಾಡಿ, ತೊಟ್ಟಲಕ್ಕೆ ನಮಸ್ಕಾರ ಮಾಡಿ, ಪೂಜೆ ಮಾಡಿ, ಆರತಿ ಬೆಳಗಿ, ಏಳು ತರದ ಅಡಿಗೆ ಮಾಡಿ, ನಾನಾ ತರದ ಅಡಿಗೆ ಮಾಡಿ, ಅಡಿಗೆಯನ್ನ ಆ ತೊಟ್ಟಲದಾಗಿಟ್ಟು ಊಟ ಮಾಡಿ ಕಾಡಿನೊಳಗೆ ನನ್ನ ಮಗನನ್ನ ಸಂಹಾರ ಮಾಡೋ ತಾಳ ಕಳಿಸ್ತಾಳ.
ಏನೈತಪ್ಪ? ಹೌದು. ಹೌದು. ಹೌದಾ?
ಯಥಾ ಪ್ರಕಾರವಾಗಿ ತೆಗೆದುಕೊಂಡು ಹೋಗ್ತಾರೆ ನಾಲ್ಕು ಮಂದಿ ದೈತರ ತಾಯಿ.
ಹೌದು.
ಜೋ ಜೋ ಲಾಲಿ ಒಂದು ಹಾಡ ಹಾಡಿ, ಜೋ ಜೋ ಲಾಲಿ ಹಾಡಿದಾರ.
ಹಾಡಿ.
ತೊಟ್ಲ ಮ್ಯಾಲೆ ಎದ್ದವ್ರು ಹಗಲ ಮೇಲೆ ಕೂತು ಕೊದಲಿಗೆ ನಂದನ ಬಡದ ಕಾಡಿಗೆ ತೆಗೆದುಕೊಂಡು ಹೋದ್ರು ಬೀರಾಣ ದೇವ್ರನ್ನ.
ಹೌದಪ್ಪ, ಹೌದು.
ಬೀರಾಣ ದೇವ್ರನ್ನ ತೆಗೆದುಕೊಂಡು ಹೋಗಿ ಸಂಹಾರ ಮಾಡ್ಬೇಕಂತ ತಲೆಗಿಳಿಸ್ತಾರೆ ಬಂಧುಗಳೇ.
ಹಾ ಹಾ.
ಏಳು ತರದ ಅಡಿಗೆ ಮಾಡಿದ್ರು ತಾಯಿ, ಅಡಿಗೆ ಉಣ್ತಾರ.
ಹೌದು.
ಊಟ ಮಾಡಿ ಮಗನ ಕಡೆ ನೋಡ್ತಾರ. ಮಗ 7 ದಿನದ ಕಂದ, ಕೈಕಾಲು ಬಿಚ್ಚಿ ಆಡ್ಲಾಕತ್ತಿತ್ತು.
ಹೌದು.
ಆಡು ಕಂದನನ್ನು ನೋಡಿ ಕರಳು ಕರಗುತ್ತದ.
ಹೌದಪ್ಪ, ಹೌದು.
ತಾಯಿ ನನಗೆ ಏಳು ತರದ ಅಡಿಗೆ ಮಾಡಿ ಉಣಿಸ್ಯಾಳ.
ಹಾ ಹಾ.
ಅನ್ನ ಉಂಡು ಮನೆಗೆ ಅನ್ಯಾಯ ಮಾಡಬಾರ್ದ ಶಾಸ್ತ್ರದ.
ಹೌದು.
ಅದಕ್ಕೆ ಎಲ್ಲಾ ದಾನದೊಳಗೆ ಅನ್ನದಾನ ಶ್ರೇಷ್ಠತಿ. ಈ ರಾಜಾಗ ಹೋಗಿ ನಾವು ಏನಾರ ಸುಳ್ಳು ಹೇಳೋನು, ರಾಜ ನಾರಾಯಣ ಗೌಡ ಹೋಗಿ ಏನಾರ ಸುಳ್ಳು ಹೇಳೋನು ತಿಳಿದ ಮಗನನ್ನ ಏನ್ ಮಾಡ್ತಾರಪ್ಪ ಅಂತ ಕೇಳೋ, ತೊಟ್ಲ ಅನ್ನ ಎತ್ತಿ ಮ್ಯಾಲ ಆಲದ ಮರದ ಕಂಚಿನ ಮರದ ಕಟ್ಟಬೇಕಂತ ತೊಟ್ಲ ಎತ್ತು ತಡನ ತೊಟ್ಲ ಹೋಗಿ ತಾನ ಎಲ್ಲಿ ಕೂತ್ ಅಂತ ಕೇಳಿದ್ರೆ ಟಂಗಿಗೆ ಹೋಗಿ ತೊಟ್ಲು ಕೂತು.
ಹೌದು. ಹೌದು.
ನಾಲ್ಕು ಮಂದಿ ದೈತ್ರ ಕಳವಿ ನಾರಾಯಣಗೌಡ ಹೋಗಿ ಹೇಳ್ರ ಮಗನನ್ನು ಸಂಹಾರ ಮಾಡಿದೆ ಅಂತ ತಿಳಿದ.
ಹೌದು.
ಆದ್ರ ಮಗ ಎಲ್ಲಿ ಆಡ್ತಿತ್ತು?
ಹೌದು.
ತೊಟ್ಟಲದೊಳಗೆ ಆಡ್ತಿತ್ತು ಬಂಧುಗಳೇ, ತೊಟ್ಟಲದೊಳಗೆ ಆಡ್ತಿತ್ತು.
ಹೌದಪ್ಪ, ಹೌದು.
ಕಟ್ಟಿರುವಿ ಬಂದು ಏನ್ ಮಾಡ್ತಿತ್ತು ಅಂತ ಕೇಳಿದ್ರ, ಕಟ್ಟಿರುವಿ ಬಂದು ತಳಕ ಕಾವಲ ಮಾಡ್ತಿತ್ತು.
ಏನಪ್ಪ? ಹೌದು.
ಮಗ ಅಳಾಕ ಹೆತ್ತಂದ್ರ ನವಿಲು ಬಂದು ನೃತ್ಯ ಮಾಡ್ತಿತ್ತು.
ಹೌದು.
ಮಗು ಹಸು ಆದಾಗ ಪರಮಾತ್ಮ ಮ್ಯಾಲ ಜೇನದ ಹುಟ್ಟನ್ನು ಕಟ್ಟಿದ್ದ.
ಹಾ ಹಾ.
ತಟ ತಟ ಅಂತ ಹೇಳಿ ಬಾಯಿ ಒಳಗೆ ಜೇನುತುಪ್ಪ ಬೀಳ್ತಿತ್ತು.
ಹೌದು.
ಮಗು ಚಪ್ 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 ಸೀಪಿಸಿ ಆಡ್ಲಕೈತು.
ಹೌದು, ರಾಜ ಶೇಷ.
ಈ ಸೊತ್ತಿನೊಳಗೆ ಅಕ್ಕವ ಮಾಯವ ಆಡ ಕಾಯ್ಕೋತ ಆಡ ಕಾಯ್ಕೋತ ಕೊದಲಿ ನಂದನ ಬಣದ ಬರ್ತಾರ. ನಮ್ಮ ಮಗು ಚಿಂಚಲಿ ಮಾಯವ ಆಡ ಕಾಯ್ಕೋತ ಬಂದ ಅಳು ಮಗುವಿನ ಸಪ್ಪಳ ಕೇಳ್ತದ.
ಹೌದು. ಹೌದು.
ಅಕ್ಕವ ನನಗೆ ಬೇಕತ್ತವ, ಮಾಯವ ನನಗೆ ಬೇಕಂತ ಜಗಳ ಹತ್ತದ.
ಹಾ ಹಾ.
ಅವಾಗ ಎಳ್ಳಿಗುಂತಿ ರಾಯಪ್ಪ ಅಂತ ಹೇಳಿ ಇಂಥ ರುಂಬಾಲ ಕಾಕನಂತ ಹಿರಿ ಮನುಷ್ಯ ಬಂದ, ತಾಯಿ 5 ಸುತ್ತ ಹಾಕ್ರಿ, 5 ಸುತ್ತ ಹಾಕಿದ್ರಾಗ ಯಾರಿಗೆ ಮಲ್ಲಿಗೆ ಹಾಲು ಬೀಳ್ತಾವಲ್ಲ ಆ ಮಗುವನ್ನು ನಿಮಗೂ ಕೊಡ್ತೀವಿ ಅಂತ ಹೇಳಿ ನಿರ್ಧಾರ ಮಾಡಿದ.
ಹೌದು. ಹಾ ಹಾ. ಹೌದು.
ಲಕ್ಕವ ಹಾದಲು, ಬೆಕ್ಕೇರಿ ಲಕ್ಕವ 5 ಸುತ್ತು, 1 ಸುತ್ತ ಆದಳು, 2 ಸುತ್ತ ಆದಳು, 3 ಸುತ್ತ ಆದಳು, ಮಲಿಗೆ ಹಾಲೇನು ಬೀಳಲಿಲ್ಲ.
ಹೌದು. ಹಾ. ಹೌದು. ಹೌದಪ್ಪ.
ನಮ್ಮವ್ ಭಕ್ತಿಯಿಂದ ಚಿಂಚಲಿ ಮಾಯವ ಆ ವೃಕ್ಷ ಅಂದ್ರ ಮರಕ್ಕೆ ನಮಸ್ಕಾರ ಮಾಡಿ ಭಗವಂತನಲ್ಲಿ ಬೇಡ್ಕೊಂಡಪ್ಪ, ಈ ಕಂದನ ನನಗೆ ಹೊಲಸಬೇಕಂತದ.
ಹಾ. ಯಪ್ಪ. ಹೌದು.
ಮಳು ಒಂದೇ ಸುತ್ತು ಸುತ್ತಾದಳು.
ಹಾ. ಹೌದಪ್ಪ.
ಎರಡನೇ ಸುತ್ತು ಸುತ್ತಾದಳು.
ಆದ್ರು.
ಎದಿ ಬಿಗದಂಗಾಯ್ತು.
ಹೌದಪ್ಪ.
ಮೂರನೇ ಸುತ್ತು ಸುತ್ತ ಹಾಯ್ತಿದಳು, ಚಟ ಚಟ ಅನ್ಲಾಕತ್ತು ಮಲಿ ಹಾಲ.
ಹಾ ಹಾ. ಹೌದಪ್ಪ, ಹೌದಾ.
ನಾಲ್ಕನೇ ಸುತ್ತು ಹಾಯ್ತಾಳ, ಐದನೇ ಸುತ್ತಿಗರ ಹಾಲ ಧಾರಾಕಾರವಾಗಿ ತಲೆಗೆ ಬೀಳಕತ್ತು.
ಹೌದಪ್ಪ, ಹೌದಾ.
ಎಳ್ಳೆ ಗುಂತಿ ರಾಯಪ್ಪ ಅಂದ, ಈ ಮಗ ನಿನಗೊಪ್ತಕ್ಕದಂದ.
ಹೌದು.
ಅವನೇ ಚಿಂಚಲಿ ಮಾಯವನ ಉಡಿಯಾಗ ಬೆಳೆದವ ಯಾರದ್ಕೆರ ನಮ್ಮಪ್ಪ ಬೀರಪ್ಪ ವೀರದೇವರು.
ಬೀರದೇವರ. ಹೌದು.
ಬೀರದೇವರು ಬೆಳೆದ ಬಾಗಿ ಬಂಕನಾಥನನ್ನು ಹೊಡೆದ, ಶಿಕಾಸುರು ಶಿರವನ್ನು ಹೊಡೆದ, ಕಾಣೇಶ್ವರ ದೈತ್ಯನನ್ನು ಮರ್ದನ ಮಾಡಿ ಕೀಲ ಮತ್ತು ಕಟ್ಟಿ ಅಂತಕ್ಕಂಥ ರಾಕ್ಷಸರು ತಾಯಿ ಮಾಯಮ್ಮನ ಮೇಲೆ ಏರಿ ಹೋದಾಗ ನಿತ್ತ ಅಡ್ಡ ಸೀಳಿ 3 ವರ್ಷಕ್ಕೊಮ್ಮೆ ಈಗ ಸದ್ಯ ಕೀಲ್ ಕಟ್ಟಿ ಅಂತ ಜಾತ್ರೆ ಆಗ್ತದ.
ಹೌದಾ. ಹೌದು. ಹೌದಪ್ಪ.
ಇದು ಬೀರಾಣ ದೇವರ ಪವಾಡ.
ಹೌದಪ್ಪ.
ಇಂಥ ಪವಾಡದ ಹಾಡ ಬಹುಶಃ ನೋಡಿ ಸರ್, ಒಬ್ಬಕ್ಕೆ ಹೆಣ್ಮಗಳು ಎದುರಾಗೂ ಕಡಿಮೆ ಇಲ್ಲ ನಾ ಕೇಳ್ತಾ ಇದ್ದೇನೆ ಬಂಧುಗಳೇ.
ಹೌದು.
ಮೊನ್ನೆ ಕೋಳಿಗುಡ್ಡದಾಗ ಆಲದ ಮರ ಹತ್ತಿ ತೊಟ್ಟಲದ ಇಡೀ ಸಾರಾಂಶ ತೋರಿಸಿರ್ತಕ್ಕಂಥ ಹೆಣ್ಮಗಳು ಇವತ್ತು ಅಲ್ಲಿ ತಕ ಹೋಗಿ ಒಬ್ಬಕ್ಕೆ ಹೆಣ್ಮಗಳಂದ್ರೆ ಹಗರಲ್ಲ.
ಹೌದಪ್ಪ, ಹೌದು. ಹೌದು. ಹಾ ಹಾ.
ಬಹುಶಃ ಎರಿ ಹೊಲದಾಗ ಎಂಟ್ರುಗಳೇ ಜಗ್ಗಿದಂಗ ಹಾಲು ಮತದಾಗ ಹಾಡಕ್ಕೆ ಯಾರಾದ್ರೂ ಇದ್ರೆ ಹೆಣ್ಮಗಳೊಳಗೆ ಮುಗುಳೆ ಸುಮಿತ್ರ ಅಂತ ಒಂದ್ಸಲ ಜೋರಾದ ಚಪ್ಪಾಳೆ.
ಹೌದಪ್ಪ, ಹೌದು, ಕರೆಯದ ಮಾತಿದು.
ಸರ್, ಇದಕ್ಕೆ ಎಂಟಿದೆ ಒಂಟೆ ಬೇಕು ಸರ್.
ಹೌದು ಹೌದು.
ಬಾಳ ಮಂದಿ ಹೆಣ್ಮಕ್ಳು ಹಾಡ್ತಾರ, ಮಾತಾಡೋರು ಬ್ಯಾರೆ, ಹಾಡ ಹಾಡೋರು ಬೇರೆ, ಎಲ್ಲ ಇರ್ತದೆ.
ಹೌದು. ಹೌದು.
ಈಕೆ ಹಂಗಿಲ್ಲ, ಸಾಹಿತ್ಯನೂ ಆಕಿನ ಬರ್ತಾಳ, ಹಾಡೋನು ಆಕಿನ ಹಾಡ್ತಾಳ, ಇಡೀ ಸಂಘದ ಮ್ಯಾನೇಜರ್ ಆಗಿ ಮುಂದೆ ನುಡ್ಸ್ಕೊಂಡು ಹೊಂಟಾಳ ಅಂದ್ರ ಲಕ್ಷ್ಮಣನ ಇದು ಕೋತು ಸಾಮಾನ್ಯ ಅಲ್ಲ.
ಹಾ ಹಾ. ಹೌದು. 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 ಹೌದು.
ಇದು ಎರಡರಗಳೇ ಅಲ್ಲದೆ ಎಂಟರುಗಳೇ ಜಗ್ಗು ಅಂತ ಯತ್ನಿದೀವ. ಎಂಟರುಗಳೇ ಜಗ್ಗು ಅಂತ ಹಾಲು ಮತದ ಹುಲಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟರು, ಜೋರಾದ ಚಪ್ಪಾಳೆ ತಟ್ಟರು.
ಹೌದು.
ಹಾಲು ಹುಲಿ ಇದಕ್ಕೆ ಅನ್ಬೇಕು ಸರ್, ಇದಕ್ಕೆ ಅನ್ಬೇಕು.
ಹೌದು, ರಾಜ ಹುಲಿದು.
ನಿನ್ನ ಜೋಡಿ ಕೊಡ್ತತ್ಲೆ ಅದು.
ಹೌದು.
ಇದು ಹಗರ ಅಲ್ಲಿ ಇದು ಯಾವ್ದು ಮೂರು ಹೇಳತ್ತ ನೋಡ.
ಯಾವ ನೀನು ಹೇಳುವ. ಹೌದು.
ಇವ್ ಏನಾರು ಮಾಡಿ ರೊಕ್ಕ ಹಾಕ್ರಿಪ್ಪ ನೀವು ಮೊದಲು ಒಟ್ಟ.
ಹೌದು, ನೋಡ್ಲ.
ಅದಕ್ಕೆ ಹೇಳ್ಯಾಳ ಮಾಳು, ನಿನಗ ಮಂದ್ಯಾಗ ಕುಡುದಿಲ್ಲ ಕಿಮ್ಮತ್ತ, ನಿನಗ ಸಂಜಾಗ ಹಾರ ಹಾಕ್ತಾರಂದಳ ಅಕ್ಕ.
ಹೌದು. ಹೌದು. ಯಾಕೆಪ್ಪ? ಏ, ಆ ಕಡೆ ಬ್ಯಾಡ, ಆ ಕಡೆ ಹೋಗುದ್ ಬೇಡ ಮುಖ್ಯ ನಾವು.
ಹಾ?
ಅಲ್ಲಿ ಬ್ಯಾರೆ ಹಾರ ಹಾಕ್ತಾರ ಅವ್ರು. ಆ ಕಡೆ ಒಟ್ಟು ನೋಡುದು ಬೇಡ.
ಅದು ಗೊತ್ತೈತೆ ಅವಾಗ, ಅದು ಗೊತ್ತೈತಿ.
ಹೌದಾ? ಹೌದು.
ಇಲ್ಲಿ ನೋಡ್ರಿ, ಕಾರ್ಯಕ್ರಮ ಮುಗುಳ್ಯಾಳ ಸುಮಿತ್ರಕ್ಕ ಹೆಂಗ್ ಕೊಡಾಕತ್ತಾಳ ಅಂತ ಕೇಳಿದ್ರೆ, ಹೆಣ್ಣು ಹುಟ್ಟಿದ್ರ ಹುಣ್ಣು ಹುಟ್ಟಿತೈತಿತ್ರಿ ಅವ್ವ ಅಂದ್ ಮೊದಲು ಹಿರಿಯಾರ ಹುಣ್ಣು ಹುಟ್ಟಿತೈತಿದ್ರ.
ಹೌದಾ? ಹೌದಪ್ಪ, ಹೌದು. ಹೌದು.
ಹೆಣ್ಮಕ್ಳು ಹುಟ್ಟ್ರೆ ಯಾರು ಎಂದು ಸಂತೋಷ ಪಟ್ಟಿಲ್ಲ. ಆದ್ರ ಕವಿ ಬೈತಾನ ಒಂದ್ ಕಡೆ, ಕವಿ ಬೈತಾನ ಒಂದ್ ಕಡೆ ಹೆಣ್ಮಕ್ಳ ಬದಲ, ಅಂದು ಕೈಯಲ್ಲಿ ಖಡ್ಗ ಹಿಡಿದು ಬ್ರಿಟಿಷರ ರುಂಡ ಚಂಡಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣಲ್ಲವೇ?
ಹೌದು. ಏನತ್ತಪ್ಪ? ಹೌದಪ್ಪ, ಹೌದು.
ಇವ ಕೈಯಾಗ ಒಣಕಿ ಹಿಡಿದು ಕಳ್ಳರಿಗೆ ಬುದ್ಧಿ ಕಲಿಸಿದ ಒಣಕಿ ಓಬವ್ವ ಹೆಣ್ಣಲ್ಲವೇ?
ಹೌದಪ್ಪ, ಹೌದಾ.
ಸ್ಟೇಷನ್ ಮಾಸ್ತರ್ ನಾನಾ ಪರಿ ಬೀಡನು ತನ್ನ ಶೀಲವನ್ನು ಕಾಯ್ದುಕೊಂಡು ಗಂಡಿಗೆ ಉಡುಪಾಕಿಟ್ಟಿರ್ತಕ್ಕಂಥ ಯಾರು
ಹೌದು. ಹಾ ಹಾ. ಯಾರು?
ಯಾರು ಹೇಳ್ರಿ?
ಕಡ್ಲಿ
ಕಡ್ಲಿ ಬಟ್ಟಿ ಕಾಶಿಬಾಯಿ ಹೆಣ್ಣಲ್ಲವೇ?
ಹೌದಾ?
ಈ ಕಡೆ ಕೇಳು. ಇಂದು ಬೈತಾನೆ ಕವಿ ಸರ್, ಇಂದು ಬೈತಾ ಇದ್ದಾನೆ ನೋಡಿ ಸರ್, ಇಂದು ಬೈತಾ ಇದ್ದಾನೆ.
ಹೌದಾ? ಏನತ್ತಪ್ಪ? ಹೌದು.
ತಿಹಾರಿ ಜೈಲಿನಲ್ಲಿರ್ತಕ್ಕಂಥ ಕಳ್ಳರಿಗೆ ಬುದ್ಧಿವಾದ ಹೇಳಿ ಜೈಲಿನಿಂದ ಮುಕ್ತಗೊಳಿಸಿದ ಕಿರಣ್ ಬೇಡಿ ಹೆಣ್ಣಲ್ಲವೇ?
ಹೌದು. ಹೌದಪ್ಪ, ಹೌದು.
ಭಾರತ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಇಂದಿರಾ ಗಾಂಧಿ ಹೆಣ್ಣಲ್ಲವೇ?
ಹೌದು. ಹೌದಪ್ಪ, ಹೌದು. ನೀವು.
ಚಿಕ್ಕೋಡಿ ಮತಕ್ಷೇತ್ರದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೆಣ್ಣಲ್ಲವೇ?
ಹೌದಪ್ಪ, ಹೌದು.
ಹಾಲು ಮತದ ಹುಲಿ.
ಹೌದಾ?
ಹುಲಿಯನ್ನೇ ಪ್ರಚಾರಕ್ಕೆ ಬಲಗಡೆ ತೆಗೆದುಕೊಂಡು ಪ್ರಚಾರ ಮಾಡಿರ್ತಕ್ಕಂಥ ವಸಂತರಾವ್ ಪಾಟೀಲರ ಮಗಳು ಪ್ರತಿಭಾ ಪಾಟೀಲ್ ಹೆಣ್ಣಲ್ಲವೇ?
ಆಹಾ. ಹೌದಪ್ಪ, ಹೌದಾ?
ಹೆಣ್ಣು ಹುಣ್ಣಲ್ಲ, ಹೆಣ್ಣು ಹುಣ್ಣಲ್ಲ ಕವಿ ಬೀಳ್ತಾನೆ.
ಆಹಾ.
ಇವತ್ತು ಹಾಲು ಮತದೊಳಗ ಎಂಟನೆಯ ಬಂಟಾಗಿ ಅಮೋಘ ಸಿದ್ಧನ ಮ್ಯಾಲ ಜೋಡಿ ಸಡ್ಡು ಹೊಡೆದ ಹಾಡ ಹಾಡಿ ಹಾಲು ಮತದ ಹೆಬ್ಬುಲಿ ಯಾರಂತ ಸುಮಿತ್ರಕ್ಕ ಮುಗುಳ್ಯಾಳ ಹೆಣ್ಣಲ್ಲವೇ?
ಹೌದು. ಹೌದಪ್ಪ. ಹೌದು. ಹೌದಪ್ಪ, ಹೌದು. ಹುಲಿ.
ಇವ ನೀವು ಹೆಣ್ಣು ಹುಣ್ಣಲ್ಲ, ಹೆಣ್ಣು ಹುಣ್ಣಲ್ಲ, ಹೆಣ್ಣು ನೀವೆಲ್ಲ ಜಗದ ಕಣ್ಣು ಅಂತ ಕವಿ ಬರ್ತಾ ಇದ್ದಾನೆ ಬಂದು.
ಹೌದು. ಸರ್.
ಜಗದ ಕಣ್ಣು ಅಂತ ಬರ್ತಾ ಇದ್ದಾನೆ.
ಸರ್, ನಾವೊಂದು ನಿಮಗೆ ಮಾತು ಕೇಳ್ತೇನ್ರಿ.
ಕೇಳ.
ಅವ್ರ ಹೆಣ್ಣಲ್ಲವೇ ಇವ್ರ ಹೆಣ್ಣಲ್ಲವೇ ಅಂತ ಹೇಳ್ತೀರಿ. ಮತ್ ಅವಾಗಳು ಹೊಟ್ಟೆಗಿದ್ದಾಗ ಹೆಣ್ಣಿತ್ತಂದ್ರೆ ಯಾಕೆ ಕಲಿಸ್ತಾರ ಇವ್ರು? ಗಂಡಿತ್ತಂದ್ರೆ ಹೊಟ್ಟೆ ಹಾಕಿ ಇಟ್ಕೊತಾರ ಇವ್ರು.
ಇಲ್ಲ, ಗಂಡಿತ್ತಂದ್ರ ಪೇಡೆ ಹಚ್ತಾರ ತಿರುಗ್ಯಾಡಿ,
ಹೌದು, ಹೆಣ್ಣಿತ್ತಂದ್ರೆ ಜಿಲ್ಲೆ ಹಾಕ್ತಾರ.
ಹೆಣ್ಣಿತ್ತಂದ್ರ ಜಿಲೇಬಿ ಹಚ್ತಾರ.
ಹೌದು.
ಯಾಕೆ ಭೇದ ಭಾವ ಮಾಡ್ತೀರಿ ಅಂತ ಅವ್ನು ಕೇಳಾಕತ್ತಾನ.
ಯಾಕಯ್ಯವ ಯಾಕೆ ಬೇರೆ ಮಾಡ್ತೀರಿ? ಹೌದು.
ಇಲ್ಲ, ಯಾಕಂತ ಕೇಳಿದ್ರೆ ಅದು ಅರ್ಥ ನೋಡ್ರಿ. ಅದಕ್ಕ ಹೆಣ್ಣೊಂದು ಹುಟ್ಟಿದರೆ ಮಳು ಮಾಳು, ಹೆಣ್ಣೊಂದು ಹುಟ್ಟಿದರೆ ಶಾಲೆ ಒಂದು ತೆರೆದಂತ ಹೇಳಿದಿನಿ,
ಹೌದಪ್ಪ, ಹೌದು ಹೌದು. ಹೌದು, ಗಂಡೊಂದು ಕಲಿತರೆ ಸ್ಯಾಲ್ ಮುಚ್ಚಿದಂತೆ ಹೇಳಿನ್ಯಾ.
ನೀ ಹೇಳಿದಿ. ಅದಕ್ಕೆ ಗಂಡೊಂದು ಕಲಿತರೆ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ.
ಹೌದಪ್ಪ, ಹೌದು. ಹೌದು.
ಮುಂದಿನ ಸಂಧಿಗೆ ಏನಾದ್ರು ಚಂದ್ರ ಮಾಸ್ತರ್ ಹೇಳ್ತಾನೆ, ಗಂಡು ಕಲಿತ್ರೆ ಏನ್ ಮಾಡ್ತೈತಿ, ಹೆಣ್ಣು ಕಲಿತ್ರೆ ಏನ್ ಮಾಡ್ತೈತಿ, ಹೆಣ್ಣು ಮಕ್ಳು ಕಲಿತ್ರೆ ಅಂದ್ರೆ ಶಾಲಿ ತರ್ರಂಗತ್ತ ನೀ ಹೇಳಿದಿ.
ಹೇಳ್ತಾರ ಅವರು. ಹೌದಪ್ಪ, ಹೌದು. ಹೌದು, ಹೇಳ.
ಇನ್ನು ಗಂಡು ಮಕ್ಳು ಶಾಲಿ ಕಲ್ತರೆ ಏನಾಗ್ತೈತೆ ಅಂತಕ್ಕಂಥದ್ದು ಚಂದ್ರು ಮಾಸ್ತರ್ ಸ್ಪಷ್ಟವಾಗಿ ಮುಂದಿನ ಸಂಧಿಗೆ ಏನ್ ಮಾಡ್ತಾನೆ ಹೇಳೇ ಹೇಳ್ತಾನೆ.
ಹೌದಾ? ಹೌದಾ?
ಅದಕ್ಕ ನೋಡ್ರಿ, ಇವತ್ತೇನು ಚಂದ್ರ ಕೇಳಿದ್ರ ಮಾಳು ಮಾಸ್ತರ್, ಯಾಕಂತ ಕೇಳಿದ್ರೆ ತಿಗಿರಿ ಬಿದಿರಿ ಮಾಳು ಮಾಸ್ತರ್ ಸರ್ ಇವ್ನು.
ಏನಪ್ಪ? ಹೌದು.
ಈ ಬಹಳ ಹಗರು ವ್ಯಕ್ತಿ ಇಲ್ಲ ಇವ.
ಹೌದು. ಹೌದು.
ಯಾಕಂತ ಕೇಳಿದ್ರ ಇಡೀ ಊಟದೊಳಗೆ ಉಪ್ಪಿನಕಾಯಿ ಇದ್ದಂಗ, ಊಟದೊಳಗೆ ಉಪ್ಪಿನಕಾಯಿ ಇದ್ದಂಗ ಅಂತ ಒಂದು ಒಳ್ಳೆಯ ಸಂಭಾಷಣೆಗಾರರು, ಡೊಳ್ಳಿನ ಹಾಡಿಕೆಗಾರರಾಗಿರ್ತಕ್ಕಂಥ ಯಪ್ಪ ಇವಾಗೊಂದು ಚಪ್ಪಾಳೆ ಹೊಡ್ರಿ, ಹೇಳಿ ಹೊರಸು ನಾವು ಕೇಳ್ತೇನೆ ಎದ್ದು ಹೇಳಿ ಒಂದ್ಸರಿ ಜೋರಾ ಚಪ್ಪಾಳೆ ಹೊಡ್ರಿಪ್ಪ, ಜೋರಾ ಚಪ್ಪಾಳೆ.
ಹೌದು. ಹೌದಪ್ಪ. ಹೌದು. ಹೌದು.
ಹೇಳಿ ಒಂದು ಕೋಟೆ ಹೊಡೆದು ಬಿಡು.
ನೋಡಿ ನೋಡಿ, ನಾನು ಬರೀ ಹೇಳಿ ಹೊಡೆಸ್ಕೊಳ್ಳೋದು, ಹೇಳಿ ರೊಕ್ಕ ಹಾಕೋದು, ಹೇಳಿ ಮಾರಿ ಹಾಕೊಳ್ಳೋದು ನಾವು.
ಅದಕ್ಕೆ ಯಾಕಂತ ಕೇಳಿದ್ರೆ ಹಣಿವಾರ ನಿಂದ ಹಂಗ ಬರ್ದಾನ ದೇವ್ರು, ಯಾರೇನ್ ಮಾಡಕ್ ಬರ್ದ್ರು ಸರ್.
ಯಾಕೆಪ್ಪ? ಹೌದು, ಇಷ್ಟೇ ಬರ್ತಾನೆ ಭಗವಂತ ಅವ.
ಇಟ್ಟ ಬರ್ದಾನ ಭಾಳ ಚಲೋ ಆಗೈತೆ ಅದು. ಮತ್ತೆ ಯಾಕಂತ ಕೇಳಿದ್ರೆ ಒಬ್ಬೊಬ್ಬರ ಹಣಿವಾರದಾಗ ಒಂದೊಂದು ಬರ್ದಿರ್ತೈತೆ ಸರ್.
ಹೌದು ಹೌದು.
ಆ ಮುಂದೆ ಹಾಡ್ಬೇಕಂದ್ರೆ ಭಗವಂತ ಕೊಟ್ಟಿಲ್ಲ, ಏನ್ ಮಾಡೋದು?
ಹೌದಪ್ಪ. ಹೌದಾ?
ಯವ್ವ ಬರಬರಿತಿಲ್ಲ, ಕೈ ತುಂಬ ಬಳಿ ಹಾಕಿ ಯವ್ವ, ಬಳಿ ಹಬ್ಬಲ ಅಂತ ಹೇಳಿ ಬಳಿ ಹಾಕ್ಯಾಳ ಯವ್ವ ನಮ್ಮವ್ವ.
ಹೌದು. ಹೌದು ಹೌದು.
ಧನ್ಯವಾದಗಳು. ಅದಕ್ಕ ಯಥಾ ಪ್ರಕಾರವಾಗಿ ಸುಂದರ ನಾನು ಯಾಕೆ ಮಾತಾಡ್ತೇನೆ ಅಂದ್ರೆ ಬಂದು ಈ ವಿಷಯನೆಲ್ಲ ಹಾಡುದು ಅವಳ, ಮಾತನಾಡುದು ಅವಳ, ಅವ್ರಿಗೆ ಒಂದು 5 ನಿಮಿಷ ರೆಸ್ಟ್ ಸಿಗ್ಲಿ ಅಂತ ಹೇಳಿ ನಡು ಬಂದು ಮಾತಾಡೇನಿ ಬಂಧುಗಳೇ.
ಹೌದು. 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 ಹೌದು.
ಈಗ ಒಂದ ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡಿ ಮತ್ತೆ ಒಂದು 4.
ಹಾಡಿ.